ಬನ್ನಿ, ನಮ್ಮ ಮನೆದೆಲ್ಲ ಹೂವಿನ ಗಿಡ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಇದೆ, ತುಂಬ ಏನಿಲ್ಲ. ಬಂದು ನೋಡಿ, ಎಲ್ಲರೂ ಎಂಜಾಯ್ ಮಾಡಿ.
ನೋಡಿ ಗೈಸ್, ನಮ್ಮ ಅಮ್ಮ ಇವತ್ತು ಅವರೇ ಬೆಳೆದಿರೋ ಬೀನ್ಸ್ನ ಕುಯ್ಯಕ್ಕೆ ಬಂದಿದ್ದಾರೆ. ನಾನು ತೋರ್ಸೋಣ ಅಂತ ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಹೆಲ್ದಿಯಾಗಿದೆ ಬೀನ್ಸ್ ಅಂತ. ಮನೆಯಲ್ಲೇ ಬೆಳೆದಿರೋ ಬೀನ್ಸ್.
ಗೊಬ್ಬರ ಹಾಕಿಲ್ಲ,
ಗೊಬ್ಬರ ಹಾಕಿಲ್ಲ.
ಆರ್ಗ್ಯಾನಿಕ್ ಏನೋ ದನ ಗೊಬ್ಬರ ಹಾಕಿ ಬೆಳೆದಿರೋದು.
ಹಾಂ ಹಾಂ ಎಲ್ಲಿ?
ಓ ನಿಧಿ ಇಲ್ಲೊಂದು ಸ್ವಲ್ಪ ವಿಡಿಯೋ ಮಾಡ್ತೀನಿ ನೋಡಿ, ಮುರಿದು ನಿಂತಿರೋದು.
ಓ ಓ ಮೈ ಗಾಡ್, ಸಖತ್ತಾಗಿದಲ್ಲ.
ಹಾಂ,
ಓ, ಒಂದು ಸಾರಿಗೆ ಆರಾಮಾಗಿ ಸಾಕಲ್ಲ.
ಜಾಸ್ತಿನೇ ಆಗುತ್ತೆ, ಬಲ್ತು ಹೋಗಿದ್ದಾವೆ. ಅಜ್ಜಿ, ಹಾಂ ಅಜ್ಜಿ
ನೋಡೇ ಇಲ್ಲ ಈ ಸೈಡು. ನೋಡಿ ಹಿಂಗೆ ಉದ್ದುದ್ದ ಇದ್ದಿದ್ದು ನಾನು ತೋರಿಸ್ತೀನಿ. ಉದ್ದ ಉದ್ದ ಇದ್ದಿದ್ದು ಫುಲ್ ಬೀನ್ಸ್ ಆಗಿ ಈ ಥರ ಅಡ್ಡಡ್ಡ ಬಿದ್ದುಬಿಟ್ಟಿದೆ.
ಅಜ್ಜಿ ಎಲ್ಲ ಬೀಜಕ್ಕೆ ಬಿಡಿ ಅಂತ ನಾನು ಇಷ್ಟು ಅಂತಕ್ಕೆಲ್ಲ
ಹಾಂ, ಇಷ್ಟೆಂತಕ್ಕೆ ಬೀನ್ಸ್. ಹಾಂ
ಮೊನ್ನೆ ಎಲ್ಲ ಮಲೆ ಮೀನು ಮಾಂಸ ಎಲ್ಲ ಇತ್ತಾ, ಅದಕ್ಕೆ ಯಾಕೆ ಕುಯ್ಯೋದು ಅಂತ ಹಂಗೆ ಬಿಟ್ಕೊಂಡಿದ್ದೆ.
ಹಾಂ
ಇದು ಮಾಡ್ದ
ಹಾಂ ನೋಡಿ, ನಾವೆಲ್ಲ ಮನೆ ಅಂತ ಒಂದು ಆಪ್ಷನ್ ಇರುತ್ತಲ್ಲ, ಅಲ್ಲಿ ಎಷ್ಟು ದೂರದಿಂದ ನಿಂತ್ಕೊಂಡು ಚೆನ್ನಾಗಿ ಬರುತ್ತೆ. ನೋಡಿ ಗೈಸ್,
ಖುಷಿ ಎಲ್ಲ ನಾವೇ ಬೆಳೆದಿದ್ದನ್ನು ಕುಯ್ಯಕ್ಕೆ.
ಹ್ಞೂ ನೋಡೋಕ್ಕೂ ಖುಷಿ ಆಗುತ್ತೆ.
ಹ್ಞೂ
ಅದು ಏನು ನಾವು ಕರೆಕ್ಟಾಗಿ ಅಂಗ್ಳದ ಎದುರುಗಡೆನೆ ಬೆಳ್ಕೊಂಡಿದ್ದೀವಿ, ಬೇರೆ ಬಂದವರು ನೋಡಲಿ ಅಂತ. ಗೈಸ್, ಇದು ಮರ ಪೆಪ್ಪರ್, ಕಾಳುಮೆಣಸು. ಈ ಗೆರೆ ಕಾಣಿಸ್ತಾ ಇದೆಯಲ್ಲ, ಇದರಲ್ಲೇ ಬರೋದು ಕಾಳುಮೆಣಸು. ಏನು ಪೇರ್ಲೆ ಅಂತಾರೆ? ಚಂದ್ರ ಪೇರ್ಲೆ. ಇದು ಚಂದ್ರ ಪೇರ್ಲೆ ನೋಡಿ. ಹೂವು, ಹಣ್ಣು, ಗಾಳಿ, ಬೆಳಕು ಎಲ್ಲ ಇಲ್ಲೇ ಇದೆ ಮಲೆನಾಡಲ್ಲಿ. ಇದು ಕಾಫಿ ಗಿಡ ನೋಡಿ. ಓ, ಕಾಫಿನೂ ಇದೆ ನೋಡಿ. ಕಾಫಿ ಕಣ್ಣಾಗಿ ಬೀನ್ಸ್ ಅಂತ, ಬೀನ್ಸೇ ಬೀನ್ಸ್. ವಾವ್, ರಾಜ್ಮಾ ಚಾವಲ್
ಹಾಂ, ರಾಜ್ಮಾ ಚಾವಲ್ ಗಿಡ ಕಾಯಿ ಬಿಟ್ಮೇಲೆ ತೋರಿಸ್ತೀನಿ.
ಇದಾ? ಇದ್ರಲ್ಲಿ ಕಾಯಿ ಬಿಡುತ್ತಾ ರಾಜ್ಮಾ ಚಾವಲ್ಲು?
ಹಾಂ, ಇಲ್ಲೇ ಅದು ಇದಾಗೋದು. ಇಲ್ಲಿ ನೋಡು, ಎಲ್ಲ ಆಲ್ರೆಡಿ ಬಿಟ್ಟಿದೆ. ಇಲ್ಲ, ಇದರಲ್ಲೇ ರಾಜ್ಮಾ.
ಓ, ಇದೆಲ್ಲ ತೆಗೀದು.
ಹ್ಞೂ
ಇಲ್ಲಿ. ಹಾಂ, ಇದು ರಾಜ್ಮಾನ ಒಳ್ಳೆ ಬೀನ್ಸ್ ಥರನೇ ಇರುತ್ತಲ್ಲ ನೋಡಿ.
ಹ್ಞೂ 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 ಸೇಮ್ ಬೀನ್ಸ್.
ರಾಜ್ಮಾ ಚಾವಲ್ ಇದ್ರಲ್ಲಿ ಬೆಳೆಯೋದಂತೆ.
ಹ್ಞೂ ನೋಡಿ, ಇಲ್ಲಿ ಒಂದೊಂದು ಕಾಯಿ ಇದೆ
ಹಾಂ, ಹ್ಞೂ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ನೋಡ್ತಾ, ಸಣ್ಣ ಸ್ವಲ್ಪ ದೊಡ್ಡ ಆದ್ಮೇಲೆ ತೋರಿಸ್ತೀನಿ.
ಹಾಂ, ಹ್ಞೂ.
ಇಲ್ಲೆಲ್ಲ ಇದಾವೆ ಗಿಡ. ಹಸಿಮೆಣಸು ಗಿಡ.
ಓ, ನಾವು ಡಬಲ್ ಬೀನ್ಸ್ ಮಾರಕ್ಕೆ ಶುರು ಮಾಡ್ಬೋದಾ? ನಂಗೆ ರಸ ಮಾರಕ್ಕೆ ಗಿಡ.
ಹಾಂ, ಹಸಿಮೆಣಸು ಹಾಕಿದ್ದೀನಿ ಅಲ್ಲೆಲ್ಲ.
ಇದು ಹಸಿಮೆಣಸಾ?
ಹ್ಞೂ ಹ್ಞೂ
ಓ, ಇದು ಗ್ರೀನ್ ಕಲರು, ಗ್ರೀನ್ ಚಿಲ್ಲಿ ಉದ್ದದ ಬರುತ್ತಲ್ಲ ಅದು. ಜೀರಿ ಮೆಣಸು ಇಲ್ಲೇ ಎಲ್ಲ ಇತ್ತಲ್ಲ.
ಮೆಣಸಿನ ಗಿಡ ಅಲ್ಲಿ ಇದ್ರ ಇವೆಲ್ಲ ಹಸಿಮೆಣಸ.
ಇವೆಲ್ಲ ಹಸಿಮೆಣಸು ಅನ್ಸುತ್ತೆ, ಇಲ್ಲೆಲ್ಲ ಇದಲ್ಲ. ಹಾಂ,
ಮೆಣಸಿನ ಗಿಡ ಅಲ್ಲಿದೆ ನೋಡಿ. ಹೂವು
ಕಾಣಿಸ್ತಿಲ್ಲ. ಹೌದಾ? ಓ, ಮತ್ತೆ ಹ್ಞೂ ಹ್ಞೂ ಮತ್ತೆ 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 ಮತ್ತೆ. ಓಕೆ ಗೈಸ್, ನೋಡಿ ಇವ್ರು ನಮ್ಮಮ್ಮ. ಇದು ನಮ್ಮಮ್ಮನ ಸಣ್ಣ ಗಾರ್ಡನ್ನು.
ಅದು ಗಿಡ ಮಲ್ಲಿಗೆ,
ಎಲ್ಲ ಏನೇನು ಗಿಡ ಇದೆ ಅಂತ ತೋರಿಸ್ತಾರೆ ನಮ್ಮ ಮನೇಲಿ.
ಗಿಡ ಮಲ್ಲಿಗೆ ಅಂತಾರೆ ಇದಕ್ಕೆ.
ಗಿಡ ಮಲ್ಲಿಗೆನಾ?
ಗಿಡ ಮಲ್ಲಿಗೆ ಇನ್ನೊಂದೇನೋ ಒಂದು ಅಂತಾರೆ, gotilla ಅಷ್ಟೇ.
ಹಾಂ, ಏನೋ ಒಂದು ಅಂತಾರ.
ಹಾಂ, ಹೌದು, ಅದು ಪರ್ವತ ಬಾಳೆ.
ಇದು ಇದು ಇದೆಲ್ಲ ನಟ್ಟಿದ್ದ ಎಲ್ಲಿಂದ ತಂದಿದ್ದು?
ಹಾಂ, ನೆಟ್ಟಿದ್ದು ಪರ್ವತ ಬಾಳೆ ಅಂತ.
ನಮ್ಮನೆದೇ.
ನಮ್ಮನೆದಾ? ಅದೇ ಹೆಂಗೆ ನಮ್ಮನೆದೇ? ಕಾಡಲ್ಲಿ ಸಿಗ್ತಾ?
ತುಂಬ ವರ್ಷದಿಂದ ಇದೆ ಅದು.
ಹಾಂ, ಇದು ದಾಸವಾಳ, ಕೆಂಪು ದಾಸವಾಳ ಇದಲ್ಲ, ಇದೊಂದು ದಾಸವಾಳ. ಇದಕ್ಕೆ ನಂದಿ ಬಟ್ಲು ಅಂತ ಹೇಳ್ತಾರೆ, ಗಿಡ ಮಲ್ಲಿಗೆ ಅಂತಲೂ ಹೇಳ್ತಾರೆ.
ವೈಟು ಪರ್ಪಲ್ ಮಿಕ್ಸ್ ಇದೆ ಈ ಥರ.
ಹಾಂ,
ಹಾಗೆ ನೋಡಿ, ಈ ಥರ ಇರುತ್ತೆ. ಉದ್ದ ತುದಿಲಿ ಈ ಥರ ಹೂ ಬಿಳಿದು ಬಂದಿರುತ್ತೆ, ತುದಿಲಿ ಈ ಥರ ಹೂ.
ಹ್ಞೂ, ಚೆನ್ನಾಗಿದೆ.
ಪರ್ಪಲ್ ಚೆನ್ನಾಗಿದೆಯಲ್ಲ? ಇದೊಂದಾಯ್ತಾ?
ಆದರೆ ಅದಾದ ಅದರಲ್ಲಿ ಅಲ್ಲೊಂದು ರೆಡ್ ಇದೆ, ಅಲ್ಲೊಂದು ಹಾಂ ಎಲ್ಲೋ ಪರ್ವತ ಬಾಳೆ.
ಅದರಲ್ಲಿ ಇನ್ನೊಂದು ಕಲರ್, ಅಲ್ಲೊಂದು ರೆಡ್ ತೋರಿಸಿದ್ನಲ್ಲ, ಅದರಲ್ಲಿದೆ.
ಇಲ್ಲಿ ನೋಡಿ, ಇಲ್ಲೇ ಒಂದೊಂದು ಹಾಕಿದ್ಯಾ?
ಹ್ಞೂ, ಅದ್ರ ಸುಮ್ಮನೆ ಶೋಕ್ ಗಿಡ ಅದು. ಅದ್ರಲ್ಲಿ ಒಂದೊಂದು ಹೂ ಬರುತ್ತೆ, ಯೆಲ್ಲೋ ಕಲರ್ ಒಂದು ಹೂ ಬರುತ್ತೆ.
ಹ್ಞೂ ಹ್ಞೂ ಇಲ್ಲಿ ಇದು
ಇದು ಗುಲಾಬಿ, ಅದರಲ್ಲೂ ಒಂದು ವೈಟ್ ಹೂ ಬರುತ್ತೆ, ತುಂಬ ಹೂ ಆಗುತ್ತೆ, ಒಂದೇ ಸಲ ಆಗೋದದು.
ಅದು ವರ್ಷಕ್ಕೆ ಒಂದೇ ಸಲ ಆಗೋದು ಅನ್ಸುತ್ತೆ. ಹಾಂ, ಇದೆಲ್ಲ ಪರ್ವತ ಬಾಳೆ.
ಹಾಂ,
ಇಲ್ಲಿ ನೋಡಿ, ಗುಲಾಬಿ
ರೆಡ್ ಅದು.
ಅಲ್ಲಿದಲ್ಲ, ಇದರಲ್ಲಿ ಇದು ರೆಡ್.
ಹಾಂ ಹಾಂ ಅದರಲ್ಲೇ ರೆಡ್ ಇದೆ. ಹಾಂ, ಇದು ಫುಲ್ಲು ಪರ್ಪಲ್ ಇದು, ಇದರಲ್ಲಿ ವೈಟ್ ಇಲ್ಲ,
ಹಾಂ, ಅದರಲ್ಲಿ ಇದು ಪರ್ಪಲ್ಲು, ರೆಡ್ಡು ವೈಟು ಪರ್ಪಲ್ ಇದೆ ನಮ್ಮ ಮನೇಲಿ.
ಪರ್ಪಲ್. ಹಾಂ, ಪರ್ಪಲ್ ಅದು. ಹಾಂ
ಹಿಂದೆ ಇದೆ ನೋಡಿದು.
ಹಾಂ ಅದ್ರಲ್ಲಿ ವೈಟ್ ಹೂವು ಆಗುತ್ತೆ, ತುಂಬ ಸ್ಮೆಲ್ ಇರುತ್ತೆ, ಘಮ ಘಮ.
ಹಾಂ ಮುದ್ದೆ ಮುದ್ದೆ ಥರ ಇರುತ್ತಲ್ಲ, ಈ ಥರ ದಾಸವಾಳ
ಇದರಲ್ಲಿ ಜಡೆ ಥರ ಹೂ ಬರುತ್ತೆ. ಇದಕ್ಕೆ ಏನು ಹೆಸರು ಹೇಳ್ತಾರೋ ನಂಗೆ ಗೊತ್ತಿಲ್ಲ. ನೋಡಿ ಈ ಥರ ಜಡೆ.
ಬಳೆ ಎಲೆ ಥರ ಇರುತ್ತೆ.
ಹಾಂ
ಇದೆಲ್ಲ ಸ್ವಲ್ಪ ಬಾಲಿ ಸೈಡೆಲ್ಲ ಫೇಮಸ್ ಇದು.
ಹಾಂ ನೋಡಿ ಈ ಥರ ಹೂ ಬರುತ್ತೆ ಇದರಲ್ಲಿ.
ಹ್ಮ್
ಆಯ್ತಾ?
ಇದೆಲ್ಲ ಬಾಲಿಲಿ ಸುಮಾರು ಈ ರೆಸಾರ್ಟು, ಹೋಮ್ ಸ್ಟೇ ಅಲ್ಲೆಲ್ಲ ಸಾಲು ಸಾಲಾಗಿ ಇದನ್ನೇ ಹಾಕೊಂಡಿರ್ತಾರೆ. ನಮ್ಮನೇಲಿ ಒಳ್ಳೆ ಇಷ್ಟೇ ಹಾಕೊಂಡಿದ್ದಾರೆ. ಇದು ನಮ್ಮ ಕಾಡಲ್ಲೆಲ್ಲ ಸಿಗುತ್ತೆ.
ಇದಕ್ಕೆ ಪುಂಡಿ ಪುಂಡಿ ಅಂತಾರೆ, ಪುಂಡಿನ ಪುಂಡಿ ಹೂವು ಅಂತಾರೆ ಇದಕ್ಕೆ.
ಪುಂಡಿನ?
ಹಾಂ, ಪುಂಡಿ ಪುಂಡಿ ಹೂವು ಅಂತಾರೆ. ಇದರಲ್ಲಿ ನಾರು ಇದನ್ನು ಮಾಡ್ತಾರಂತೆ, ಏನು ಹ್ಮ್, ಹಗ್ಗ ಮಾಡ್ತಾರಂತೆ ಇದ್ರ ದಂಟಲ್ಲಿ, ಇದ್ರ ಸಿಪ್ಪೆ ತೆಗೆದು ದಂಟು ಮಾಡ್ತಾರಂತೆ ಹಗ್ಗ.
ಹಾಂ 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 ಹಾಂ
ಈ ಪುಂಡಿ ಹೂವು ಅಂತಾರೆ ಇದಕ್ಕೆ.
ಹಾಂ ನೋಡಿ, ಎಲ್ಲೊಂದು ದಾಸವಾಳ.
ಹಾಂ, ಪಿಂಕ್ ದಾಸವಾಳ. ಇದು ನೋಡಿ, ಇದು ರುದ್ರಗೊರಟೆ ಅಂತ.
ಈ ದಾಸವಾಳದ ಎಲೆನೇ ಇದಕ್ಕೆಲ್ಲ ದೋಸೆ ಮಾಡೋದು.
ಹಾಂ, ಈ ದೋಸೆ ಎಲ್ಲ ಬಿಳಿದು ತುಂಬ ಒಳ್ಳೇದಂತೆ, ಇದು ಆಗುತ್ತೆ ತಲೆಗೆಲ್ಲ ಒಳ್ಳೇದದು.
ಹಾಂ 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 ದಾಸವಾಳದ ಎಲೆ.
ಹಾಂ, ಎಲೆ. ಹಾಂ, ಲೋಳೆ ಥರ ಬರುತ್ತೆ ಇದರಲ್ಲಿ.
ಹಾಂ ಹ್ಞೂ ರುದ್ರಗೊರಟೆನ ಚೆನ್ನಾಗಿದೆ ಇದು.
ಇದು ರುದ್ರಗೊರಟೆ ಅಂತ. ಹಾಂ, ಇದು ಈಶ್ವರಕ್ಕೆ ತುಂಬ ಶ್ರೇಷ್ಠ ಅಂತ.
ಇದಾ ಈಶ್ವರಂಗೆ ಸ್ವಲ್ಪ ಪರ್ಪಲ್ ಕಲರ್ ಹೂಗಳೆಲ್ಲ ಶ್ರೇಷ್ಠ ಅಲ್ಲ?
ಹಾಂ ಹ್ಞೂ ಎಲ್ಲ.
ಇದು ಶಂಖಪುಷ್ಪನೂ ಶ್ರೇಷ್ಠ ಅಲ್ಲ?
ಹಾಂ ಹೌದು, ನೋಡಲ್ಲ ಒಂದು ಸೇವಂತಿಗೆ ಇದೆ.
ಹೂ, ಇದೊಂದು ಸೇವಂತಿಗೆ ಹೆಂಗಿಲ್ ಬಂದ್ಬಿಡ್ತು.
ಹಾಂ, ಎಲ್ಲೋ ಕಲರ್ ಅದಲ್ಲ.
ದೇವರಿಗೆಲ್ಲ ಹೂನ ಹೊರಗಡೆಯಿಂದ ತರಲ್ಲ, ಮನೆದೇ ಹೂಗಳು. ಇದು
ಅದು ಸುಮ್ಮನೆ ಒಂದು ಹೂ ಬರುತ್ತೆ ಅದರಲ್ಲಿ,
ಅದೇ ಸುಮ್ಮನೆ ಏನೋ ಹೂ ಬರುತ್ತೆ ಅಂತ ಇಟ್ಕೊಂಡಿದ್ದೀವಿ. ಆಮೇಲೆ ಇದ್ರದ್ದು ಹೂ ವೈಟ್ ಕಲರ್ ಇರುತ್ತೆ.
ತುಂಬ ಚೆನ್ನಾಗಿರುತ್ತೆ. ಈಗ ಒಂದೇ ಒಂದು ಹೂವಿಲ್ಲ ಅದರಲ್ಲೆಲ್ಲ.
ಹಾಂ, ಅಪ್ಪ ಎಲ್ಲ ಕುಯ್ಯುತ್ತೆ ದೇವ್ರ ಪೂಜೆಗೆ ಅಂತ. ಇದು ಒಳ್ಳೆ ಘಮ ಘಮ ಸ್ಮೆಲ್ಲು.
ಇಲ್ಲಿ ಹೂವು ಪೂರ ತುಂಬ ರಾಶಿ ರಾಶಿ ಆಗ್ತಿದ್ದು, ಎಲ್ಲ ಬಾಡೋಗಿದ್ದಾವೆ.
ಹಾಂ, ಇದು ನೋಡಿ, ಇದು ಇದಲ್ವಾ ಏನದು?
ಎಷ್ಟು ಹೂವು ಆಗ್ತಿದ್ವು ಇಲ್ಲ. ಆಯ್ತು, ಇದು ಕಮಲ, ಡೇರೆ ಅಂತಾರೆ.
ಕಮಲ, ಡೇರೆ ಕಮಲ.
ಹಾಂ, ಎಲ್ಲ ಐತೆ ನೋಡಲ್ಲ ಒಂದು ಕಲರ್
ನನಗೂ ಏನು ಭಾರಿ ಹೂಗಳ ಬಗ್ಗೆ ಅಷ್ಟು ಗೊತ್ತಿಲ್ಲ. ವಾ, ಇದು ಸಕ್ಕತ್ತಾಗಿದೆ ನೋಡಿ ಇಲ್ಲಿ, ಸಕ್ಕತ್ತಾಗಿದೆ ಅಲ್ಲ ಅದು.
ಆಯ್ತಾ? Light pink.
ಇಲ್ಲೊಂದು ದಾಸವಾಳ ಬಿಟ್ಟೋದಲ್ಲ ಇಲ್ಲಿ, ಇದು ಹ್ಞೂ ಇದು ಆರೆಂಜ್.
ಎಲ್ಲಿ ದಾಸವಾಳದಲ್ಲಿ ಹೂವಿಲ್ಲಲ್ಲ, ಹಂಗಾಗಿ ದಾಸವಾಳನೇ ಇದರಲ್ಲಿ ಇವತ್ತು ಕುಯ್ದಿದ್ದಾರೆ, ದೇವ್ರ ಆರೆಂಜ್ ದೇವ್ರ ಪೂಜೆ ಕುಯ್ದಿದ್ದಾರೆ ಇವತ್ತು.
ಹಾಂ ಹೌದು. ಇದು ಮತ್ತೆ ಏನಿದು ಕ್ರೋಟನ್ ಅಂತಾರೆ ಅದಕ್ಕೆ ಅಲ್ಲ ಅಲ್ಲ ಬಣ್ಣದ ಗಿಡ.
ಬಣ್ಣ ಹಾಕಿದೆ, ನೀರು ಮಳೆ ಬರ್ತಾ ಇಲ್ಲಲ್ಲ, ಹೂವಿಲ್ಲ ಅದ್ರಲ್ಲಿ ಈಗ.
ಹ್ಞೂ ಗುಲಾಬಿ ಗಿಡನದು.
ಹಾಂ, ಗುಲಾಬಿ.
ಹ್ಮ್ ಮತ್ತೆ ಇಲ್ಲೊಂದಿದೆ ನೋಡು, ವೈಟ್ ಮತ್ತು ಗ್ರೀನ್
ಹಾಂ ಹಾಂ ಅದು ಶೋ ಗಿಡ.
ಶೋ ಗಿಡ. ಆಮೇಲೆ ಇದು ಅಮ್ಮ, ಹಾಂ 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 ಕಲರ್ ಚೇಂಜ್ ಅಷ್ಟೆ.
ಆಮೇಲೆ ಅದ್ರಲ್ಲಿ ಹೂವಾಗುತ್ತೆ ಅದರಲ್ಲಿ ಅದರಲ್ಲಿ ಸ್ವಲ್ಪ ಚೇಂಜ್ ರೆಡ್ ಅದು ನೋಡಿ ಇಲ್ಲೊಂದು. ಹಾಂ, ಇದು ಜರ್ಬರ.
ಹ್ಞೂ ಜರ್ಬರ.
ಇದು ಅಲ್ಲಿ ತೋರಿಸಿದ್ನಲ್ಲ ಲೈಟ್ ಪಿಂಕ್ ಗುಲಾಬಿ.
ನಾ ನಿರ್ಮಲಕ್ಕ, ಇದು ರೆಡ್ಡೆ ಅಲ್ವಾ?
ಇದ್ರ ಇದು ಡಾರ್ಕ್ ರೆಡ್.
ಗೊತ್ತಿದ್ರೆ ಕಮೆಂಟ್ ಮಾಡಿ. ನೀರೆಲ್ಲ ಹಾಕಿಡೋದು ಅದನ್ನು.
ಯಾವುದು? ಹ್ಮ್ ರೆಡ್ ಡಾರ್ಕ್ ಗುಲಾಬಿ ಗಿಡ ಇದೆ.
ಮತ್ತು ಇದು ಚೆಂಡು
ಎಂತ ಹೇಳ್ತಾರೆ ದಾಳಿಂಬೆ ಥರನೇ ಐತೇನೋ ಏನೋ ಹೆಸರು.
ತುಂಬೆ ಗಿಡ. ಎಂತ ತುಂಬೆ ಇದು?
ಅದು ಕಾಶಿ ತುಂಬ. ಇದು ಈಶ್ವರ ತುಂಬಾ ಶ್ರೇಷ್ಠ.
ಹಾಂ,
ಹ್ಮ್
ಶಂಖ ಪುಷ್ಪ.
ಇದು ಶೀತ ಕೆಮ್ಮು ಜ್ವರಕ್ಕೆಲ್ಲ ತುಂಬಾ ಒಳ್ಳೇದಂತ ಇದು.
ಹಾಂ
ಇದ್ರದ್ದು ಎಲೆ ಬಾಡಿಸ್ಬಿಟ್ಟು ಗೊಜ್ಜು ಮಾಡ್ತಾರೆ.
ಹಾಂ
ಇವೆಲ್ಲ ಅದೇ ಶೋ ಗಿಡಗಳು. ಇವೆಲ್ಲ ಕಟ್ ಮಾಡಿಲ್ಲ, ಎಲ್ಲ ಹಾ ಎಲ್ಲ ಹೋಗಿದಾವೆ.
ಕಟ್ ಮಾಡಿಲ್ಲ, ಕಟ್ ಮಾಡೋಕ್ಕೆ ಯಾರು ಸಿಗ್ತಾ ಇಲ್ಲ.
ಹಾ, ಒಂದ್ ಇಪ್ಪತ್ತಡಿ ಮೇಲೆ ಹೋಗಿದಾವೆ.
ಹ್ಞೂ
ಇದರಲ್ಲಿ ವೈಟ್ ಹೂ ಬರುತ್ತೆ.
ಹಾಂ,
ಇದ್ರದ್ದು ಹೆಸರು
ಇವೆಲ್ಲ ಗಿಡ ನಾವು ಬಣ್ಣದ ಗಿಡ ಬಣ್ಣದ ಗಿಡ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ.
ಇದು ಅಷ್ಟೇ ಎಲ್ಲ ಬಣ್ಣದ ಗಿಡ ಅನ್ನೋದು. ಇದೇನು ಗಿಡ?
ನಮ್ಗೆ ಹೆಸರು ಗೊತ್ತಿಲ್ಲ.
ಇದೇನು?
ನಿಮ್ಗೆ ಯಾವುದಾದ್ರೂ ಹೆಸರು ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ.
ಬ್ಲಾಗಲ್ಲಿ ಎಲ್ಲ ಹೂಗಳು ಚೆನ್ನಾಗಿರೋದೇ ನೋಡ್ಕೊಬಿಡಿ. ನೋಡಿ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ.
ಇದು ಗೌರಿ ಹೂವು ಅಂತ.
ಇದಕ್ಕೇನಂತಾರೆ ಅದು ಅಷ್ಟು ಇಷ್ಟದ್ರ ಗೊತ್ತಾ?
ಅದಾ
ಹಾಂ, ತಲೆಗೆ ಸಾಕು
ಒಂದು ಊಟಕ್ಕೆ ಸಾಕು ಅನ್ನೋ ಥರ ಮಾತಾಡ್ತೀಯಲ್ಲ.
ಅಲ್ಲ ಅಂದ್ರೆ ಯಾವ್ದು ಹೇಳು?
ಬಂದ್ಮೇಲೆ ಸಾಕು. ಇದಾ ಫಸ್ಟಿಗೆ ಪರ್ಪಲ್ ಇರುತ್ತೆ, ಆಮೇಲೆ ಮೂರ್ನಾಲ್ಕು ಕಲರ್ ಆಗುತ್ತೆ, ಲಾಸ್ಟಿಗೆ ವೈಟ್ ಆಗುತ್ತೆ.
ಪರ್ಪಲ್ ಅಲ್ವಾ? ಹಾಂ, ಇದು ಲಾಸ್ಟ್ ಸ್ಟೇಜ್.
ಸ್ವಲ್ಪ ಪಿಂಕ್ ಬಂದು
ಇದೆಲ್ಲ ನಾವು ಇದರಿಂದ ತಂದು
ಇದು ಯಾವಲ್ಲ ಒಂದು ನೋಡಿ ಇಲ್ಲಿ ಪರ್ಪಲ್ ಚಾಟಿ ಅಂತ ಇದು ಕೋಳಿ ಜುಟ್ಟು.
ಬಾರ್ಕೋಲ್ ಚಾಟಿ ನೋಡಿ, ಬಾರ್ಕೋಲ್ ಚಾಟಿ ಅಂತ ಇದು. ಇದೊಂಚೂರು ತೀರ್ಥಹಳ್ಳಿ ಕಡೆ ಜಾಸ್ತಿ ಇರುತ್ತಲ್ಲ
ಹಾ, ಎಲ್ಲ ಕಡೆ ಇರುತ್ತೆ. ಇದು ಕೋಳಿ ಜುಟ್ಟು ಅಂತ.
ಕೋಳಿ ಜುಟ್ಟು. ಹೂವಿನ ಗಿಡನೇ.
ಅದ್ರಲ್ಲಿ ಹೂ ಬರುತ್ತೆ ಒಂದೇ ತರ.
ಹಾಂ, ಒಂದ್ಸಲ ತಾವ್ರೆ ಇದು ಕುಂಡ ಕುಂಡ ಅಂತ ಮಾಡೋಣ ಅಂತ ಬೇರೆ ಬೇರೆ ಪಾಟ್ಗೆ ಹಾಕಿದ್ದೀವಿ.
ಸುಮಾರು
ಇದು ಒಂದು ಶೋ ಗಿಡ, ಇದನ್ನು ನರ್ಸರಿಯಿಂದನೇ ತಂದಿದ್ದು.
ಹುಲ್ ಹುಲ್ ಥರ. ಆಮೇಲೆ ಇದು ಬಂದು ಇದು ಬಂದು ಹೆಸರುಗಳು ನಂಗೆ ಗೊತ್ತಿಲ್ಲ, ಬಟ್ ಇವೆಲ್ಲ ಇದ್ದಾವೆ ನೋಡಿ. ಹೆಸರು ಗೊತ್ತಿದ್ರೆ ಹೇಳಿ ಕಮೆಂಟ್ ಮಾಡಿ. ನೋಡಿ ಇದು ಬಂದು ಇದೊಂದು ಇಪ್ಪತ್ತೈದು ಕಡೆ ಟ್ರಾನ್ಸ್ಫರ್ ಮಾಡಿ ಮಾಡಿ ಫೈನಲಿ ಇಲ್ಲಿಗೆ ಹಾಕಿದ್ದೀವಿ. ಇದರಲ್ಲಿ ತುಂಬ ಗಿಡ ತುಂಬ ಹೂವಾಗುತ್ತೆ. ಆಮೇಲೆ ಇದೆ ಸಿಕ್ಸ್ ಮಂತ್ಸ್ ಫ್ಲವರ್ ಅಂದ್ರಲ್ಲ ಅದು. ಆಮೇಲೆ ಇದಕ್ಕೆ ಏನಂತಾರೆ?
ಅದೇನೋ ಹೆಸರು ಗೊತ್ತಿಲ್ಲ, ಮುಳ್ಳೆಲ್ಲ ಹುಷಾರು.
ಹಾಂ ನೋಡಿ,
ನೋಡಿ ಇನ್ನೊಂದ್ಸತಿ ವಿಡಿಯೋ ಮಾಡು. ಇವೆಲ್ಲ ಇದೆ ಅಂತೀರಿ.
ಇದು ಇದಾರು ಗೊತ್ತಾ ಇದೇನಂತ?
ಸುಮ್ಮನೆ ಶೋ ಗಿಡ ಅಂತ ಅಷ್ಟೊಂದು ಹೆಸರು ಇರಲ್ಲ.
ಇರುತ್ತೆ ಅಮ್ಮ.
ಹಾ ಇರುತ್ತೆ.
ನೋಡಿ ಇವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ದಾಸವಾಳಗಳು.
ಎಲ್ಲ ಹೂ ಹೋಗಿದಾವೆ, ಈಗ ಬರೀ ಗಿಡ ಇದಾವೆ ಎಲ್ಲ.
ಹಾಂ, ಎಲ್ಲ ಹೊಸದು ಅನ್ಸುತ್ತಲ್ಲ.
ಹ್ಮ್ ಎಲ್ಲ ಹೊಸದು ನರ್ಸರಿ ತಂದವು.
ಹಾಂ, ಇದೊಂದು ಗುಲಾಬಿ.
ಇದೊಂದು ಗುಲಾಬಿ, ಪಿಂಕ್ ವೈಟ್ ಮಿಕ್ಸ್ ಇದೆ.
ಅಮ್ಮ ಇದು
ಅದು ಅದು ಶೋ ಗಿಡನೇ. ಅದು ತುಂಬಾ ಅಗಲ ಮಾಡಿ ನೆಡೋಣ ಅಂತಿದ್ದೀನಿ ಬೇರೆ ಪಾಯಿಂಟ್ ಮೇಲಕ್ಕೆ ಹಾಕಿ.
ಹಾಂ ತುಂಬ ಆಗುತ್ತೆ ಅದು. ಹ್ಞೂ, ಇವೆಲ್ಲ ಅಂತೇರಿಯಮ್ ಅಲ್ಲ, ಅಲ್ಲಿರೋದು ಅಂತೇರಿಯಮ್ ಅನ್ಸುತ್ತೆ.
ಇವೆಲ್ಲ ಅಂತೇರಿ. ಹ್ಮ್ ಹ್ಮ್ ಅಲ್ಲ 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 ಅಂತೇರಿ ಮಲ್ಲ ಇದಂತೆ. ಇದು ನಿನ್ನೆ ತಂದಿದ್ದು, ಇದು ಅಷ್ಟು ಹೂ ಬಿದ್ದೋಗಿದೆ ನೋಡಿ. ನಿನ್ನೆ ಮುಗ್ಗಿರುತ್ತೆ ಕಲರ್, ಡಬಲ್ ಕಲರು.
ಹ್ಮ್, ನಿನ್ನೆ ತಂದಿದ್ದಾ?
ಹಾಂ, ನಿನ್ನೆ ಬಳೆನವರಿಂದ.
ಎಲ್ಲಿಂದ ತಂದ್ರಿ?
ಹಾಂ ಹಾಂ, ನಿನ್ನೆ ನೆಂಟರ ಮನೆಗೆ ಹೋಗಿದ್ದೆ ಇಬ್ರು.
ಹಾಂ, ಅಲ್ಲಿ ಎಲ್ಲಿ ಹೋಗಿದ್ರಿ ಇದು ತರಕ್ಕೆ? ಇದೆಷ್ಟು ಚೆನ್ನಾಗಿದೆ ನೋಡು.
ಹಾಂ, ಇದಕ್ಕೆ ಹ್ಮ್ ಅದ್ರಲ್ಲೇ ನಾಲ್ಕೈದು ಕಲರ್ ಇತ್ತು, ರೇಟ್ ಜಾಸ್ತಿ ಅಂತ ಒಂದೇ ತಗೊಬಂದಿನಿ. ನೂರು ರೂಪಾಯಿ ಅದು, ನೂರ ಇಪ್ಪತ್ತೈದು ದಾಸವಾಳ ನೂರ ಐವತ್ತಂದ್ರೆ ನೂರ ಇಪ್ಪತ್ತೈದು ಕೊಟ್ಟು.
ಎಷ್ಟು ಅದಕ್ಕೆ ಒಂದಕ್ಕಾ? ಹಾಂ, ಎಷ್ಟು ಹೂವಿನ ಗಿಡ ಇದ್ರು ಇನ್ನೂ ದುಡ್ಡಿಗೆ ಹೂವಿನ ಗಿಡ ತರದ್ ಬಿಟ್ಟಿಲ್ಲ.
ಹಾಂ
ಅಲ್ಲಿ ನೋಡಿ, ಇದೆಲ್ಲ ಶೋ ಗಿಡಗಳು, ಶೋ ಗಿಡ, ಶೋ ಗಿಡ.
ಹ್ಮ್ ಹ್ಮ್ ಶೋ ಗಿಡಗಳು. ಹ್ಮ್ ಇದು ಜರ್ಬರ ನೋಡೊಂದು ಆರೆಂಜ್ ಆಗಿದೆ.
ಹ್ಞೂ ಹ್ಞೂ ಸಕ್ಕತ್ತಾಗಿದೆ.
ಎಲ್ಲ ಹೂ ಬಿಟ್ಟು ಒಂದು ವೈಟ್ ಇತ್ತು, ಅದು ಹೋಯ್ತು.
ಹ್ಞೂ ಹ್ಞೂ
ಇದು ಅಂತೇರಿಮ್ಮ ನೋಡು, ಇದು ಅಂತೇರಿ, ಇದು ಅಂತೇರಿಮ್ಮ, ಇದು ಅಂತೇರಿಮ್ಮ.
ಹ್ಞೂ
ಇದು ಜರ್ಬರ. ಕೆಲವೆಲ್ಲ ಹೂವು ಹೋಗಿದೆ.
ಹ್ಞೂ ಚಂದ ಇದೆ.
ಹ್ಮ್ ಇದೆಲ್ಲ ಶೋ.
ಇವೆಲ್ಲ ಚಿಕ್ಕ ಚಿಕ್ಕದು ಮಿನಿ ಅಂತೇರಿಯಮ್ಸು, ಅದು ದೊಡ್ಡ ಹೈಬ್ರಿಡ್ ಅಂತೇರಿಯಮ್.
ಹ್ಮ್ ಹ್ಮ್ ಇದು ನೋಡಿ.
ಇದು ಅಂತೇರಿಯಮ್ ಅಲ್ಲ, ಇದು ಜರ್ಬರ, ಇದು ಶೋ ಗಿಡ.
ಹ್ಮ್ ಇದು ಜರ್ಬರ.
ಇದು ಇದೆ ಅಂತ ಮತ್ತೆ ಎಂಪೇಶ, ಇವೆಲ್ಲ ಎಂಪೇಶ. ಇದು ಅಮ್ಮ, ಇದೇನೋ ನಿಂಗೆ ಗೊತ್ತ ಅನ್ಸುತ್ತೆ.
ಇದು ಇದು ಹೆಸರು ಗೊತ್ತಿಲ್ಲ ನನಗೆ. ಶೋ ಗಿಡ.
ಹಾಂ
ಇವೆಲ್ಲ ನರ್ಸರಿ ತಂದವು. ಇದಿಷ್ಟು ನನ್ನವು, ನಾನೇ ಮನೇಲಿ ಬೆಳೆದು
ಹ್ಞೂ ಇದು ರಬ್ಬರ್ ಗಿಡ, ಇದೇನೋ ಇಂಡೋರ್ ಪ್ಲಾಂಟ್ ಇದೆ. ಆ್ಯಕ್ಚುಲಿ ನಾವು ಹೊರಗಡೆ ಇಟ್ಟಿದ್ದೀವಿ, ಚೂರು ದೊಡ್ಡ ಆದ್ಮೇಲೆ ಒಳಗಡೆ ಇಡೋಣ ಅಂತ. ಹಾಂ,
ಇದೆಲ್ಲ.
ಇದ್ರ ಬಗ್ಗೆ ಹೇಳು, ಎಲ್ಲಿಂದ ತಂದೆ, ಹೆಂಗೆ ಮಾಡಿದೆ?
ಅದೊಂದು ಹಳದಿ ಹೇಳದ್ನಲ್ಲ, ಜಿನಿಯಾ ಅಂತ ಅನಿಸುತ್ತೆ.
ಹಾಂ, ಜಿನಿಯಾ ನನಗೂ ಅದು ಗೊತ್ತಿತ್ತು, ಮರ್ತೋಯ್ತು.
ಹಾ ಜಿನಿಯಾ, ಅದ್ರಲ್ಲಿ ತುಂಬಾ ಕಲರ್ಸ್ ಇರುತ್ತೆ.
ಹಾಂ
ಆಗಿತ್ತು ನನ್ನ ಹತ್ರ ಹೋಗಿದೆ ಎಲ್ಲ ಕಲರ್ ಜಿನಿಯಾ.
ಹಾಂ, ಜಿನಿಯಾ ಅಂತ, ಜಿನಿಯಾ. ನಾನು ಇದನ್ನೆಲ್ಲ ಗೂಗಲಲ್ಲಿ ಸರ್ಚ್ ಮಾಡಿ ನಾನು ತಿಳ್ಕೊಂಡಂಗಾಗುತ್ತೆ, ಎಲ್ಲದಕ್ಕೂ ಹೇಳ್ತೀನಿ ಏನೇನು ಗಿಡಗಳು ಅಂತ. ನೋಡಿ.
ಅದ್ರಲ್ಲಿ ಹೂ ಹೋಗಿದೆ ಮಧ್ಯದಲ್ಲೇ.
ಹಾಂ ಹಾಂ ನೋಡಿ,
ಇಲ್ಲ ಇಂಪೇಶಿಯದು ಎಲ್ಲ ಪ್ರೀತಿ ಮನೇಲೆ.
ಅವ್ರ ಪ್ರೀತಂಟಿ ಅವ್ರ ಮನೇಲಿ ಇದೇ ಥರ ದೊಡ್ಡದಿದೆ.
ಹ್ಮ್ ಹ್ಮ್ ಅದು ನಮ್ಮನೇಲೇ ತಗೊಂಡೋಗಿದ್ದಿರ್ಬೇಕು ಅವ್ರು.
ಹಾಂ, ಇದು ಸಣ್ಣದು ಅಂತ ನೋಡಿ, ಇಲ್ಲೊಂದಿದೆ ಜರ್, ಇದೇನಾ ಇಂಪೇಷ್ಯ.
ಇಂಪೇಶಿಯ.
ಹಾಂ, ಮೊನ್ನೆ ಯಾರೋ ಕೇಳ್ತಿದ್ರು ಇದೆ ಅಂತ ಗಿಡ ಅಂತ.
ಹ್ಮ್ ಲಾವಂಚ ಇದು.
ಹೂವಾಗತ್ತೆ ಅದರಲ್ಲಿ.
ಹಾ ಇದ್ರದ್ದು ಹೂವು ಆಗಲ್ಲ, ಇದ್ರ ಬೇರು ತುಂಬಾ ದೇವ್ರ ಪೂಜೆಗೆಲ್ಲ ಒಳ್ಳೇದು ಲಾವಂಚ, ನೀರಿಗೆ ಹಾಕಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಇದು ಜಿನಿ ಎಂತಪ್ಪ ಸುಗಂಧರಾಜ
ಹಾಂ, ಮದುವೆ ಮನೇಲೆಲ್ಲ ಹಾರದಲ್ಲಿರುತ್ತಲ್ಲ ಅದು.
ಹೇಳ್ತಾರಲ್ಲ, ಇದು ಪುದೀನ.
ನೋಡಿ ಪುದೀನ, ನಮ್ಮ ಪುದೀನ ತುಂಬ ಬೇಕಲ್ಲ ಎಂತಾದ್ರು ಬಿರಿಯಾನಿ ಮಾಡಬೇಕಾದ್ರೆ.
ಹ್ಮ್ ಇವೆಲ್ಲ ಕ್ರೋಟನ್.
ಹಾಂ,
ಕ್ರೋಟನ್ ಅಲ್ಲಿ ಒಂದು ಐದು ಕಲರ್ ಇದೆ ನನ್ನ ಹತ್ರ. ಇದು ಎಲ್ಲೋ ಎಲ್ಲ ಕೆಲವು ಹೂವಿಲ್ಲ ಇದೊಂದು.
ಇದು ನೋಡಿ ಮಾವಿನ ಸಸಿ, ಇದು ಯಾವುದೋ ನಾವು ತಿಂದು ಇಟ್ಟಿರ್ತೀವಲ್ಲ ಅದು.
ಹ್ಮ್ ಇವೆಲ್ಲ ಹೂವು ಆಗಿ ಹೋಗಿದ್ದಾವೆ, ಹೂ ಬಂದ್ರೆ ಗೊತ್ತಾಗುತ್ತೆ. ಇದು ನಿತ್ಯ ಪುಷ್ಪ.
ಪಿಂಕ್.
ಹ್ಮ್ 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 ಅದು ಕ್ರೋಟನ್, ಇದು ಲೋಳೆ.
ಇದು ನಿತ್ಯ ಪುಷ್ಪ, ಇದು ಇದು ಕ್ರೋಟನ್,
ಇಲ್ಲಿ ನೋಡಿ ಮೊಗ್ಗು ಬಂದಿದೆ
ಅಲೋವೆರಾ. ಹಾಂ ನೋಡಿ.
ಸುಗಂಧರಾಜ.
ಹ್ಞೂ.
ಹೂವಿನ ಗಿಡ ನೋಡಿ ನಿಮಗೆಲ್ಲ ಖುಷಿ ಆಯಿತು ಅಂತ ಅನ್ಕೊಂತೀನಿ. Thank you.